ಎಲ್ರಿಗೂ ನಮಸ್ಕಾರ. ಇವತ್ತು ನಾನೆಲ್ಲೋ ಹೊರಗಡೆ ಹೋಗಿದ್ದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ವೀಡಿಯೋ ಎಂಡ್ವರೆಗೂ ನೋಡಿ ಗೊತ್ತಾಗುತ್ತೆ.
ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ.
ಸಿ ಬಿ ಎಸ್ ಇಂದ ಸಬರಿಗೆ ಬಂದು ಮತ್ತೆ ಅಲ್ಲಿ ಗುಂಡ್ಲುಪೇಟೆ ಬಸ್ ಹುಡ್ಕೊಂಡು ಬಸ್ ಹತ್ಕೊಂಡು ಕೂತಿದ್ದು. ಮೈಸೂರಿಂದ ಗುಂಡ್ಲುಪೇಟೆಗೆ ಹೋಗೋಕ್ಕೆ ಇನ್ನೂ ಒನ್ ಅವರ್ ಬೇಕಾಗುತ್ತೆ ಅಂದ್ಬಿಟ್ಟು ಯಾರು ಇನ್ನೂ ತಿಂಡಿನೂ ತಿಂದಿರ್ಲಿಲ್ಲ. ಅದಕ್ಕೋಸ್ಕರ ಅಲ್ಲೇ ಏನಾದರೂ ತಿಂಡಿನ ತೊಗೊಂಡು ಹೋಗಿದ್ದು. ಬೆಳಿಗ್ಗೆನೇ ಎದ್ದು ಬಂದಿರೋದ್ರಿಂದ ನಿದ್ದೆ ಕೂಡ ಬರ್ತಾ ಇತ್ತು.
Who stopped you?
ನಮ್ಮ ದೇಶದಲ್ಲಿ ಬಿಟ್ಟರೆ ಈ ಥರ ಕಲೆಗಾರರು ಇನ್ನೆಲ್ಲೂ ಸಿಗಲ್ಲ ಅಂತ ಅನಿಸುತ್ತೆ. ಏನು ಅಂತ ನೀವೇ ನೋಡಿ. ಆಮೇಲೆ ಗುಂಡ್ಲುಪೇಟೆ ಬಂತು. ಗುಂಡ್ಲುಪೇಟೆ ಹತ್ರ ಹೋಗಿ ಬಸ್ ಇಳ್ಕೊಂಡು ಮತ್ತೆ ಇನ್ನೊಂದು ಬಸ್ ಹತ್ತಬೇಕಿತ್ತು. ಆ ಬಸ್ ಐತೆ ಅಂತ ಓಡ್ ಬಂದರೆ ಈ ರೀತಿ ರಶ್ ಆಗಿತ್ತು ಬಸ್ಸು. ಲೇಟ್ ಆಗ್ಬೋದು ಅಂತ ಆಟೋ ಕೇಳೋಕ್ಕೋದ್ರೆ ಅವ್ರು ನೋಡಿದ್ರೆ ಜಾಸ್ತಿ ರೇಟ್ ಹೇಳ್ಬಿಟ್ರು. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಇನ್ನೊಂದು ಬಸ್ಗೋಸ್ಕರ ಅಲ್ಲೇ ವೆಯ್ಟ್ ಮಾಡ್ತಿದ್ದು. ಅದರಲ್ಲೂ ಇಷ್ಟೊಂದು ಜನ ಬೇರೆ ಇದ್ದರು. ಬಸ್ ಬಂದಿದ್ದ ತಕ್ಷಣ ಹೋಗಿ ಬಸ್ ಹತ್ಕೊಂಡು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಇವಾಗ ನಿಮಗೆ ಗೊತ್ತಾಗಿರುತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಬಸ್ಸಲ್ಲಿ ಹೋಗ್ಬೇಕಾದ್ರೆ ಸನ್ಫ್ಲವರ್ಸ್ ಅಂತೂ ತುಂಬ ಕಾಣಿಸ್ತಿತ್ತು. ಎಲ್ಲ ಕಡೆ ಅದನ್ನೇ ಬೆಳೆದಿದ್ರು. ಅಲ್ಲಿಂದ ಬಂದು ಬಸ್ ಇಳಿದು ನೋಡಿದ್ರೆ ಟಿಕೆಟ್ ತಗೊಳಕ್ ಈ ರೀತಿ ರಶ್ ಆಗಿತ್ತು. ಆಮೇಲೆ ಎಲ್ಲರೂ ಹೋಗಿ ಲೈನಲ್ಲಿ ನಿಂತ್ಕೊಂಡು.
ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಾ ಯಾವಾಗ ಬಂದ್ರೂ ಈ ಸೂರ್ಯ ಬರ್ತಾನೆ ಇರ್ತಾನೆ ಅಂತ ಬೇಜಾರಾಗ್ತಿತ್ತು. ಇಲ್ಲೇ ಇಷ್ಟೊಂದು ಬಿಸಿಲಿತ್ತು, ಇನ್ ಮೇಲ್ಗಡೆ ಎಷ್ಟು ಬಿಸಿಲು ಬಂದಿರಬೇಡ ಅಂತ. ಒಂದು ಹಾಫ್ ಅನ್ ಅವರ್ ಆದ್ಮೇಲೆ ನಮಗೂ ಕೂಡ ಟಿಕೆಟ್ ಸಿಕ್ತು. ಆ ಟಿಕೆಟ್ ಇಸ್ಕೊಂಡು ಮುಂದೆ ಹೋದೋ. ನಮ್ಮ ಬ್ಯಾಗಲ್ಲಿ ತಿಂಡಿ ಇತ್ತು ಅಂತ ಬೇರೆ ಇಸ್ಕೊಂಡ್ಬಿಟ್ರು. ಈಸ್ಕೊಳ್ಳೋದೇನೋ ಈಸ್ಕೊಂಡ್ಬಿಟ್ರು, ಮತ್ತೆ ಬಂದಾಗ ವಾಪಸ್ ಕೊಡ್ತಾರೋ ಇಲ್ವೋ ಅಂತ ಅನ್ನಿಸ್ತಿತ್ತು. ಅಲ್ಲಿಂದ ಒಳಗಡೆ ಬಂದ್ರೆ ಮತ್ತೆ ಇನ್ನೊಂದು ಲೈನ್ ಇತ್ತು. ಇವತ್ತಂತೂ ಜನ ತುಂಬಾ ಜಾಸ್ತಿ ಇದ್ರು. ಬರೋ ಬಸ್ನೆಲ್ಲ ಬಿಟ್ಬಿಟ್ಟು ಸೀಟ್ ಸಿಗ್ಲಿ ಅಂತ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದು. ಹೆಂಗೋ ನಾವೇ ಫಸ್ಟ್ ಹತ್ತಿ ಸೀಟ್ ಇಟ್ಕೊಂಡು. ಯಾಕೆ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಬಸ್ ಅಂತೂ ಹೊರಡಕ್ ಸ್ಟಾರ್ಟ್ ಆಯ್ತು. ಹೋಗ್ಬೇಕಾದ್ರಂತೂ ನೇಚರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದನ್ನ ನೋಡೋದಕ್ಕೋಸ್ಕರನೇ ರಶ್ ಆಗಿರೋ ಬಸ್ ಎಲ್ಲಾನು ಬಿಟ್ಟು ನಾವೇ ಫಸ್ಟ್ ಹತ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದು. ನೋಡ್ತಾ ನೋಡ್ತಾ ಹಾಗೆ ಟೆಂಪಲ್ ಕೂಡ ಬಂದ್ಬಿಡ್ತು. ಆದ್ರೆ ನನಗಂತೂ ಬೇಜಾರಾಗಿತ್ತು. ಯಾಕೆ ಅಂತಂದ್ರೆ ನಾನು ಬಂದಾಗೆಲ್ಲ ಈ ಸೂರ್ಯನೇ ಬಂದಿರ್ತಾನೆ, ಈ ಹಿಮನೇ ಇರೋದಿಲ್ಲ. ದೇವಸ್ಥಾನ ಬರ್ತಿದ್ದಂಗೆನೆ ಇದಂತೂ ಕಾಣಿಸೇ ಕಾಣಿಸುತ್ತೆ. ರೋಡ್ ಉದ್ದಕ್ಕೂ ಸ್ಲಿಪ್ಪರ್ಸ್ಗಳನ್ನ ಬಿಟ್ಟಿರ್ತಾರೆ. ನಮಗಂತೂ ಹೆಂಗೋ ಟೆಂಪಲ್ ಹತ್ರ ಬಂದ್ವಲ್ಲ ಅನ್ನೋ ಖುಷಿ ಇತ್ತು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಅಲ್ಲಿಂದ ಬಸ್ ಇಳಿದು ದೇವಸ್ಥಾನದ ಹತ್ರ ಬಂದು ಇಲ್ಲಿ ಬಂದು ನೋಡಿದ್ರೆ ಮತ್ತೆ ರಶ್ ಇತ್ತು. ಬೇಜಾರೇ ಆಗೋಯ್ತು. ನಾವು ಯಾವಾಗ ಬಂದರೂ ರಶ್ ಇರ್ತಿರ್ಲಿಲ್ಲ, ಈ ಸಲ ಅಂತೂ ತುಂಬ ರಶ್ ಇತ್ತು. ಈ ರಶ್ ನೋಡ್ಬಿಟ್ಟು ನಾವು ಇವತ್ತೇ ದೇವ್ರನ್ನ ನೋಡ್ತೀವಾ ಅಂತ ಅನ್ನಿಸ್ತಿತ್ತು.
No comments, no comments.
ನಾವು ದೇವಸ್ಥಾನದ ಹತ್ರ ಹೋಗ್ತಿದ್ದಂಗೆ ವೆದರ್ ಕೂಡ ಚೇಂಜ್ ಆಗೋಯ್ತು. ಆ ಸೂರ್ಯದೇವಂಗೇನೋ ಕೇಳಿಸಿರ್ಬೇಕು ಅನ್ಸುತ್ತೆ ನಾನು ಬೈದಿದ್ದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ವೆದರ್ ಚೇಂಜ್ ಆಗಿದ್ದಂತೂ ತುಂಬ ಖುಷಿ ಆಯಿತು. ಫುಲ್ಲು ಗಾಳಿ ಮತ್ತು ಮಳೆ ಕೂಡ ಬರ್ತಾ ಇತ್ತು. ಈ ಮಳೆ, ಗಾಳಿ, ಟೆಂಪಲ್, ನೇಚರ್, ಈ ಹಿಮ ಎಲ್ಲ ನೋಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲದ್ರ ಜೊತೆಗೆ ಈ ನೇಚರ್ ಅಂತೂ ಅಲ್ಟಿಯಾಗಿ ಕಾಣಿಸ್ತಿತ್ತು. ಎಲ್ಲರೂ ಅಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದು. ಬರ್ತಾ ಬರ್ತಾ ಹಿಮ ಅಂತೂ ಜಾಸ್ತಿ ಆಗ್ತಾನೆ ಇತ್ತು. ಫುಲ್ಲು ಚಳಿ ಆಗ್ತಾ ಇತ್ತು. ಮತ್ತು ಆನೆ ಬರಬಾರ್ದು ಅಂತ ಎಲೆಕ್ಟ್ರಿಕ್ ವೈರ್ ಕೂಡ ಹಾಕಿದ್ರು.
ಆಮೇಲೆ ಪ್ರಸಾದ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ತಿಂಡಿ ಕೂಡ ಮಾಡಿರ್ಲಿಲ್ಲ, ಹೊಟ್ಟೆ ಹಸಿತಾ ಇತ್ತು. ತಟ್ಟೆ ಇಸ್ಕೊಳ್ಳೋದಿಕ್ಕಂತೂ ಈ ಜನ ತುಂಬ ಕ್ಯೂ ನಿಂತಿದ್ರು. ಇನ್ನೂ ಅವರು ತಿಂಡಿನೂ ಮಾಡಿರಲ್ಲ, ಆಗಲೇ ಕ್ಯೂ ನಿಂತ್ಕೊಂಡ್ಬಿಡ್ತಿದ್ರು. ಹಿಮ ಎಲ್ಲ ಸ್ವಲ್ಪ ಕಮ್ಮಿ ಆದಮೇಲೆ ನೇಚರ್ ಈ ಥರ ಕಾಣಿಸ್ತಿತ್ತು. ನಾವು ಕೂಡ ಮನೆಗೆ ಹೋಗೋಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಬಸ್ ಹತ್ತೋಣ ಅಂತ ಬಂದು. ಜನಗಳ್ದಂತೂ ಇನ್ನೂ ಫೋಟೋ ಶೂಟೇ ಮುಗ್ದಿರ್ಲಿಲ್ಲ. ಈ ಸಲನೂ ಆನೆ ನೋಡೋದಿಕ್ಕೆ ಆಗ್ನೇ ಇಲ್ಲ. ನೆಕ್ಸ್ಟ್ ಟೈಮ್ ಆದರೂ ಬರಬೇಕಾದ್ರೆ ಆನೆ ಇರಲಿ ಅಂತ ಬೇಡ್ಕೊಂಡು ಹೋದೋ.
ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಆ ಕಡೆಯಿಂದ ಬರಬೇಕಾದ್ರೆ ಫಸ್ಟ್ ನಾವೇ ಹತ್ತಿದ್ದು, ಈ ಕಡೆಯಿಂದ ಹೋಗ್ಬೇಕಾದ್ರೆ ಲಾಸ್ಟ್ ನಾವೇ ಹತ್ತಿದ್ದು. ಬಸ್ ಇಳಿದು ಬಂದು ನೋಡಿದ್ರೆ ಇಷ್ಟೊಂದು ಜನ ಇನ್ನೂ ಕ್ಯೂ ನಿಂತಿದ್ರು. ಇವರೆಲ್ಲ ಇವತ್ತೇ ದರ್ಶನ ಮಾಡ್ತಾರೆ ಅನ್ಕೊಂಡು ಬಂದು. ನಮ್ಮ ಪುಣ್ಯಕ್ಕೆ ಹೆಂಗೋ ಬಸ್ ಸಿಕ್ತು. ಮತ್ತೆ ಅಲ್ಲಿಂದ ಬಸ್ ಹತ್ಕೊಂಡು ಸಿಟಿಗೆ ಬಂದು. ಸಿಟಿಗೆ ಬಂದಮೇಲೆ ಜೋಳ ಕಾಣಿಸ್ತು, ಯಾಕೋ ತಗೋಬೇಕು ಅನ್ನಿಸ್ತು, ತಗೊಂಡು. ರೋಡಲ್ಲಿ ನಡ್ಕೊಂಡ್ ಬರ್ತಿರ್ಬೇಕಾದ್ರೆ ಮತ್ತೆ ಮಳೆ ಬಂದ್ಬಿಡೋದಾ? ಇವತ್ತಿನ ದಿನ ಪೂರ್ತಿ ನೆನ್ಕೊಂಡೇ ಇರಬೇಕು ಅಂತ ಬರ್ದಿತ್ತೇನೋ. ಮತ್ತೆ ಅಲ್ಲಿಂದ ನೆನ್ಕೊಂಡು ಸಿ ಬಿ ಎಸ್ ಹತ್ರ ಬಂದು. ಸಿ ಬಿ ಎಸ್ಗೆ ಬರೋ ಅಷ್ಟ್ರಲ್ಲಿ ನನ್ನ ಪರಿಸ್ಥಿತಿ ಹೀಗಾಗಿತ್ತು. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಂ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.